ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಜಾನನು ಲೌಕಿಕ ಪಾರಮಾರ್ಥವೆರಡನು ಕೂಡಿ ನಡೆಸುತಿಹ ನಿಂತು ಅಂತ ಹೇಳಿ ಶ್ರೀಮನ್ ನಿಜಗುಣ ಶಿವಯೋಗಿಗಳ ಒಂದು ವಾಕ್ಯವನ್ನು ಆಧಾರವಾಗಿಟ್ಟುಕೊಂಡು ಸಿದ್ಧಾರೂಢರು ಚಿದ್ಘನಾನಂದ ಸ್ವಾಮಿ ಸಮಾಧಿ ಮಂದಿರದ ಮುಂದೆ ನೆರೆದಿರುವಂತಹ ಭಕ್ತರನ್ನು ಉದ್ದೇಶಿಸಿ ಉಪದೇಶವನ್ನು ಮಾಡಕತ್ತಿದ್ರು ಅವರು. ಅಲ್ಲಿ ಹೇಳ್ತಾರೆ ಏನಂತಂದ್ರೆ, ಜಾನನು ಲೌಕಿಕ ಪಾರಮಾರ್ಥವೆರಡನು ಕೂಡಿ ನಡೆಸುತಿಹ ನಿಂತು ಅಂಥೇಳಿ. ಅಂದ್ರೆ ಈ ಜಗತ್ತಿನೊಳಗೆ ಲೌಕಿಕ ಜೀವನನೂ ಅಷ್ಟ ಪ್ರಾಮುಖ್ಯತೆಯಿಂದ ಕೂಡೈತಿ, ಮತ್ತು ಆಧ್ಯಾತ್ಮಿಕ ಜೀವನನೂ ಅಷ್ಟ ಪ್ರಾಮುಖ್ಯತೆಯಿಂದ ಕೂಡ್ಯದ. ಇದರೊಳಗೆ ಯಾವುದು ಹೆಚ್ಚು ಯಾವುದು ಕಡಿಮೆ ಅಂತ ಹೇಳಕ್ಕೆ ಸಾಧ್ಯವಿಲ್ಲ. ಪಾರಮಾರ್ಥವನ್ನು ನಾವು ಸಾಧಿಸಕತ್ತೀವಿ, ಲೌಕಿಕದಕ್ಕಿಂತ ಅಧಿಕವಾದಂತಹ ಸ್ಥಿತಿ ಅಂತ ಕೆಲವು ಮಂದಿ ಹೇಳ್ತಿರ್ತಾರೆ. ಇರಬಹುದು, ಆದ್ರೆ ಅಕ್ಕಿನ ಇರಲಾರ್ದ ಅನ್ನ ಹೆಂಗೆ ಮಾಡೋದು ಅಂತ. ಲೌಕಿಕ ಅನ್ನೋದು ಅಕ್ಕಿ ಆದ್ರೆ ಪಾರಮಾರ್ಥ ಅನ್ನೋದು ಅನ್ನವಾಗತೈತಿ. ಅಕ್ಕಿ ಇರಲಾರ್ದ ಅನ್ನ ಹೆಂಗೆ ಮಾಡವಂತ. ಮತ್ತು ಅನ್ನ ಮಾಡಿದಿ ಅಂದ್ರೆ ಅಕ್ಕಿ ಐತನ ಅದರ ಅರ್ಥ. ನೀ ಪಾರಮಾರ್ಥವನ್ನು ಸಾಧಿಸಿ ಒಂದು ಜೀವನ್ಮುಕ್ತ ಸ್ಥಿತಿಯನ್ನು ಪಡ್ಕೊಂಡು ಅಂದ್ರೂ ಸಹಿತ ಲೌಕಿಕ ಜೀವನವನ್ನು ನಡೆಸಿದಂತಹ ನಿನ್ನ ತಂದೆ ತಾಯಿಗಳ ಆಶೀರ್ವಾದನ ಇದು ಅನ್ನೋದನ್ನು ನೀ ಮರಿಬಾರ್ದು. ಅದಕ್ಕೆ ಏನು ಮಾಡಬೇಕಂದ್ರೆ ಲೌಕಿಕ ಜೀವನವನ್ನು ಗೌರವಿಸಬೇಕು, ಪಾರಮಾರ್ಥಿಕ ಜೀವನವನ್ನು ಗೌರವಿಸಬೇಕು.
ಯಾರಿಗೂ ನಮ್ಮಿಂದ ಕೆಟ್ಟಾಗಿರಬಾರ್ದು, ತೊಂದರೆ ಆಗಿರಬಾರ್ದು, ಹಂಗೆ ಲೌಕಿಕ ಜೀವನದೊಳಗೆ ನಡೆಯೋಕೆ ಪ್ರಯತ್ನ ಪಡೋದು. ತಂದೆ ತಾಯಿಗಳ ಜೊತೆ, ಹೆಂಡತಿಯ ಜೊತೆ, ಮಕ್ಕಳ ಜೊತೆ, ಬಂಧು ಬಳಗದ ಜೊತೆ, ಅಕ್ಕ ತಂಗಿಯರ ಜೊತೆ, ಸಮಾಜದ ಜೊತೆ ಒಂದು ತತ್ವಯುಕ್ತವಾದಂತಹ ಜೀವನವನ್ನು ನಡೆಸಿ ಲೌಕಿಕತೆಯನ್ನು ದಾಟೋದು. ಅದರ ಜೋಡಿನ ಏನು ಮಾಡೋದಂತಂದ್ರೆ ದಾನ ಧರ್ಮಾದಿಗಳನ್ನು, ಸತ್ಸಂಗಾದಿಗಳನ್ನು, ಗುರು ಸೇವಾದಿಗಳನ್ನು ಮಾಡಿ ಪಾರಮಾರ್ಥವನ್ನು ಸಾಧಿಸೋದು. ಅದಕ್ಕೆ ಶಾಣ್ಯ ಯಾರಪ್ಪ ಅಂದ್ರೆ ಜಾಣ ಅಂತ ಹೇಳಿದಾರೆ. ಯಾರು ಶಾಣ್ಯಾರಪ್ಪ ಅಂದ್ರೆ ಯಾರು ಈ ಲೌಕಿಕ ಜೀವನವನ್ನೂ ಸಾಗಿಸಾಕತ್ತಾರ ಸರಳವಾಗಿ ಮತ್ತು ಪಾರಮಾರ್ಥವನ್ನೂ ಸಾಧಿಸಾಕತ್ತಾರಲ್ಲ, ಅವರು ನಿಜವಾದ ಜಾಣರು ಅಂತ ಹೇಳಿದಾರೆ. ನೀ ಹೆಂಡತಿ, ಮಕ್ಕಳು, ತಂದೆ ತಾಯಿ, ಬಂಧು ಬಳಗವನ್ನು ಬಿಟ್ಟು ಹೋಗಿ ನೀ ಸಾಧಿಸಂತವ್ರು ಹೇಳೇ ಇಲ್ಲ. ಇದರೊಳಗೆ ಇರು, ಆದ್ರೆ ಅದನ್ನು ಜೀವನ ಅಂಥೇಳಿ ತಿಳ್ಕೊಬೇಡ. ಸಂಸಾರದೊಳಗೆ ಹೆಂಗಿರ್ಬೇಕಪ್ಪ ಅಂದ್ರೆ ಶಗನ್ಯಾಗಿದ್ದಂಥ ಕುಂಬಾರ ಹೊಳೆದಂಗೆ ಇರಬೇಕು. ಶಗನ್ಯಾಗನ ಬೆಳೀತು, ಶಗನ್ಯಾಗನ ಹುಟ್ಟಿತು, ಖರೆ ಒಂದಿಷ್ಟು ಶಗಣಿ ಮೈಗೆ ಹಚ್ಕೊಳ್ಳೇ ಇಲ್ಲ. ಸಂಸಾರದೊಳಗನ ಇರು, ಆದ್ರೆ ಸಂಸಾರಕ್ಕೆ ಅಂಟಿಕೊಳ್ಳಬೇಡ. ಅದು ನಿನ್ನ ಕರ್ತವ್ಯ ಅಂಥೇಳಿ ಮಾಡು. ಇದು ನಿನ್ನ ಪುಣ್ಯ ಅಂಥೇಳಿ ಕರೆ ತಿಳ್ಕೊಂಡು ಮಾಡು ಪಾರಮಾರ್ಥವನ್ನು. ಹಿಂಗೆ ನಾವೆಲ್ಲ ಏನು ಮಾಡ್ಬೇಕಂದ್ರೆ ಎರಡನ್ನೂ ಸಮಾನವಾಗಿ ನಿಭಾಯಿಸ್ಕೊಂಡು ಹೋಗಾಕ ಪ್ರಯತ್ನ ಮಾಡಬೇಕು. ಒಂದು ಸಾರಿ ಏನಾಗಿತ್ತಂದ್ರೆ ಸಿದ್ಧಾರೂಢರನ್ನು ಭಕ್ತರು ಕೇಳ್ತಾರೆ, ಯಪ್ಪ ತಂದೆ ತಾಯಿ ಬಂಧು ಬಳಗವನ್ನು ಬಿಟ್ಟು ಬಂದ್ರಿ ನೀವು ಹುಬ್ಬಳ್ಳಿಗೆ, ಹುಬ್ಬಳ್ಳಿಗೆ ಬಂದ ಮೇಲೆ ಮತ್ತು ಉಜ್ಜನ್ನವ್ರ ಭೀಮಣ್ಣನ ಮತ್ತು ಲಕ್ಷ್ಮವ್ವನ್ನ ತಂದೆ ತಾಯಿಗಳನ್ನು ಮಾಡ್ಕೊಂಡು ಬಿಟ್ರಿ, ಇದು ಹ್ಯಾಂಗ್ರಿ ಅಂತ ಕೇಳಿದ್ರು ಅವರು. ಯಪ್ಪ ಅದಕ್ಕಾಗಿನೇ ಇದನ್ನು ಉಪದೇಶ ಮಾಡಾಕತ್ತೀನಿ ಅಂದ್ರೆ ಸಿದ್ಧಾರೂಢರು. ಉಜ್ಜನ್ನವರ ಲಕ್ಷ್ಮವ್ವನ ಮಗನಾಗಿ ಲೌಕಿಕವನ್ನು ದಾಟ್ಸಾಕತ್ತೀನಿ, ನಿಮ್ಮೆಲ್ಲರ ಗುರುವಾಗಿ ಪಾರಮಾರ್ಥವನ್ನು ದಾಟ್ಸಾಕತ್ತೀನಿ ಅಂದ್ರಂತ ನೋಡ್ರಿ ಸಿದ್ಧಾರೂಢರು.
ಸಿದ್ಧಾರೂಢರು ಹೆಂಗಿದ್ರಪ್ಪ ಅಂದ್ರೆ ಬರೀ ಉಪದೇಶ ಮಾಡಲಿಲ್ಲ ಅವರು, ಹಂಗೆ ನಡ್ಕೊಂಡು ತೋರಿಸಿದರು. ಎಷ್ಟೊಂದು ಅಂತಃಕರಣ, ಎಷ್ಟೊಂದು ಪ್ರೀತಿ, ಎಷ್ಟೊಂದು ಜ್ಞಾನ ಅಂತ ಸಿದ್ಧಾರೂಢರಲ್ಲಿ. ಅಂತಹ ಸದ್ಗುರು ಸಿದ್ಧಾರೂಢರು ಯಾವ ರೀತಿಯಾಗಿ ತಮ್ಮ ಒಂದು ಜೀವನವನ್ನು ನಡೆಸಿದಾರ ಅಂಥೇಳಿ ಶಾಂತಲಾ ಯೋಗೀಶ್ ಯಡ್ರಾವಿಯವರು Bayala Athiti ಅನ್ನುವಂತಹ ಕಾದಂಬರಿ ರೂಪದ ಪುಣ್ಯ ಗ್ರಂಥದಲ್ಲಿ ನಮಗೆ ಹೇಳ್ಕೋತ ಹೊಂಟಾರ. ಅದರೊಳಗೆ ಇವತ್ತು ನಲವತ್ತನೆಯ ಒಂದು ಭಾಗವನ್ನು ನಾವು ನೋಡೋದು. ಆ ಕಾಡಿನ ನೆಲದಲ್ಲಿ ಕಂಪು ದಾಸಾಳ, ಸೇವಂತಿಗೆ, ಗುಲಾಬಿ, ಮಲ್ಲಿಗೆ, ಬಕುಳ, ಪಾದರಿ ಹೂಗಿಡ ಬಳ್ಳಿಗಳು ನಗುತ್ತಿರಲು ಅವುಗಳ ಜೊತೆ ಜೊತೆಗೆ ಆ ನೆಲದಲ್ಲಿ ಅಧ್ಯಾತ್ಮ ಬೀಜವು ಮೊಳೆತು ಸರಿಯ ಸಸಿಯಾಗಿ, ಗಿಡವಾಗಿ, ಮರವಾಗಿ, ಹೆಮ್ಮರವಾಗಿ ಸೊಗಸಿತು. ಆ ಹೆಮ್ಮರದ ತನ್ನೆಳದಲ್ಲಿ ಆಶ್ರಯ ಪಡೆಯಲು ಹಲವಾರು ಸಾವಿರಾರು ಜೀವಿಗಳು ಆಕರ್ಷಿತರಾದರು. ಶತಶತಮಾನಗಳಿಂದ ನಾಡಿನೆಡೆ ಬೇಡಿದ ಆ ಅಮೃತ ಅಲ್ಲಿ ಸಾಗರದಂತೆ ತುಂಬಿದಾಗ ಯಾತ್ರಿಕರ ನಿತ್ಯೋತ್ಸವ ಅಪರಂಪಾರವಾಗಿತ್ತು ಅಂತ ಹೇಳ್ತಾರೆ. ಚಿದ್ಘನಾನಂದ ಸ್ವಾಮಿ ಸಮಾಧಿ ಮಂದಿರ ಮತ್ತು ಡುಮಗೇರಿ ಕೆರೆ ಸುತ್ತಲೂ ಇರುವಂಥ ಅರಣ್ಯದೊಳಗೆ ಹಲವಾರು ಗಿಡಗಳಿದ್ವು. ಆ ಗಿಡಗಳ ಜೊತೆಗಿನ ಈ ಅಧ್ಯಾತ್ಮದ ಒಂದು ಗಿಡ ಹುಟ್ಟಿತು, ದೊಡ್ಡ ಹೆಮ್ಮರವಾಯಿತು. ಆ ಅಧ್ಯಾತ್ಮ ಹೆಮ್ಮರಳದ ನೆರಳಿನೊಳಗೆ ಕುಂತು ತಮ್ಮನ್ನು ತಾವು ಮೋಕ್ಷ ಪಥಕ್ಕೆ ಹಚ್ಕೊಳ್ಳಬೇಕಂಥೇಳಿ ಸಾವಿರಾರು ಲಕ್ಷಾಂತರ ಭಕ್ತರು ಅಲ್ಲಿ ಹರಿದು ಬಂದರು. ಆ ಅಧ್ಯಾತ್ಮದ ಮರ ಯಾವುದಪ್ಪ ಅಂದ್ರೆ ಸಿದ್ಧಾರೂಢರು. ಜಾನನು ಲೌಕಿಕ ಪಾರಮಾರ್ಥವೆರಡನ್ನೂ ಕೂಡಿ ನಡೆಸುತ್ತಿಹ ನಿಂತು ಎಂಬ ನಿಜಗುಣರ ನುಡಿಯನ್ನು ನಡೆದು ತೋರಿಸುತ್ತಿದ್ದಕ್ಕೆ ಸಾಕ್ಷಿಯಾಗಿ ಉಜ್ಜನನವರ ಮನೆಯಲ್ಲಿ ಮಗನಾಗಿ ತಾಯಿಯ ತೊಡೆಯ ಮೇಲೆ ಆಡಿ ನಕ್ಕು ನಲಿದು ಮಲಗಿ ಆ ಮಾತೃ ಪ್ರೇಮವನ್ನೆಲ್ಲ ಸೂರಿಗೈದರೆ, ಆಶ್ರಮದಲ್ಲಿ ಕವಿಗಳಿಗೆ, ಭಕ್ತರಿಗೆ, ಮುಮುಕ್ಷುಗಳಿಗೆ, ಜ್ಞಾನಿಗಳಿಗೆ ಅವರವರ ಭಾವಕ್ಕೆ ತಕ್ಕಂತೆ ನುಡಿದು ನಡೆದು ಕಡೆಗೆ ಆ ಗುರಿಯನ್ನು ಮುಟ್ಟಿಸುವ ಕೆಲಸ ಸಿದ್ಧಾರೂಢರಲ್ಲಿ ಅನುಪಮವಾಗಿತ್ತು ಅಂತ ಹೇಳ್ತಾರೆ.
ತಾಯಿ ಮನೆಯೊಳಗೆ ಆಕಿನ ಕಾಡೋದು, ಬೇಡೋದು, ಆಕಿ ತೊಡಿ ಮೇಲೆ ಮಲ್ಕೊಳ್ಳೋದು, ಆಕಿ ಕಡೆಯಿಂದನ ಜಳಕ ಮಾಡಿಸ್ಕೊಳ್ಳೋದು, ಹೀಗೆಲ್ಲ ಮಾಡ್ತಿದ್ರು. ಆಶ್ರಮದೊಳಗೆ ಪರಮಾತ್ಮನಾಗಿ ಮೋಕ್ಷದಾರಿಯನ್ನು ತೋರಿಸ್ತಿದ್ರು. ಮುಗ್ಧ ಬಾಲಕ ರೂಪನ ಮನೆಯಲ್ಲಿ ಸಿದ್ಧಾರೂಢರು ಹೆಂಗಿದ್ರಪ್ಪ ಅಂದ್ರೆ, ಮುಗ್ಧ ಬಾಲಕ ರೂಪ ಮನೆಯಲ್ಲಿ ಶಿವಯೋಗ ತಾರಕ ಸ್ವರೂಪ ಆಶ್ರಮದಲ್ಲಿ ಮನೆಯೊಳಗೆ ಮುಗ್ಧ ಬಾಲಕರಂಗಿದ್ರು. ಆದ್ರೆ ಶಿವಯೋಗ ತಾರಕ ಸ್ವರೂಪರಾಗಿ ಆಶ್ರಮದಲ್ಲಿ ಇದ್ರು ಸಿದ್ಧಾರೂಢರು. ತಾಯಿಯ ತೊಡೆ ಮೇಲೆ ತಲೆಯಿಟ್ಟು ಮಲಗಿದರೆ ಮನೆಯೊಳಗೆ ಈ ಸದ್ಗುರು ಮಾತೆಯ ಪವಿತ್ರ ಪಾದಾರವಿಂದಗಳಲ್ಲಿ ಸಹಸ್ರಾರು ಜನ ಸಾಧಕರು ಭಕ್ತರು ಪೊಡಮಡುತ್ತಿರುವ ದೃಶ್ಯ ಅತ್ಯದ್ಭುತ ಅಂತ ಹೇಳ್ತಾರೆ. ಲಕ್ಷ್ಮವ್ವನ ತೊಡಿ ಮೇಲೆ ತಲೆ ಇಟ್ಟು ಸಿದ್ಧಾರೂಢರ ಮನೆಯಾಗ ಮಲ್ಕೋತಿದ್ರು. ಆಶ್ರಮದೊಳಗೆ ಸಾವಿರಾರು ಜನ ಭಕ್ತರು, ಮುಮುಕ್ಷುಗಳು, ಜ್ಞಾನಿಗಳು ಸಿದ್ಧಾರೂಢರ ಪಾದ ಧೂಳಿ ಮೇಲೆ ಮಲ್ಕೊಂಡು ಮುಕ್ತರಾಗ್ತಿದ್ರಂತ. ಅದನ್ನು ನೋಡೋದನ್ನ ಒಂದು ಅದ್ಭುತ ಅಂತ ಹೇಳ್ತಾರೆ ನೋಡು. ಮನೆಯೊಳಗೆ ತಾಯಿಯ ಸೆರಗನ್ನು ಹಿಡಿದು ರೇಗಿಸುವುದು, ಕಾಡಿಸುವುದು, ಅದಕ್ಕೆ ಅವರ ಕೈ ನಿರತವಾಗಿದ್ದರೆ ಅವ ಕೈಗಳು ಆಶ್ರಮದಲ್ಲಿ ಭಕ್ತರಿಗೆ ಅಭಯಪ್ರದಾಯಕವಾಗಿದ್ದವು ಅಂತ ಹೇಳ್ತಾರೆ. ಮತ್ತು ಯಾವ ಕಣ್ಣಿನಲ್ಲಿ ಮನೆಯಲ್ಲಿ ಕಿಡಿಗೇಡಿತನ ಚಿಮ್ಮುತ್ತಿತ್ತು, ಅದ ಕಣ್ಣಿನೊಳಗೆ ಆಶ್ರಮದೊಳಗೆ ಜ್ಞಾನದ ಕಿರಣಗಳು ಹೊರಹೊಮ್ಮುತ್ತಿದ್ವು ಅಂತ ನೋಡ್ರಿ. ಜಿಡ್ಡುಗಟ್ಟಿದಂಥ ಮನಸ್ಸನ್ನು ಚುಚ್ಚಿ ಚೇತನ ತುಂಬುವ ತ್ರಿಶೂಲದ ತಿವಿತವಿತ್ತು ಸಿದ್ಧರ ಮಾತುಗಳಲ್ಲಿ ಅಂತ ಹೇಳ್ತಾರೆ. ಆ ಮಾತಿಗೆ ವಜ್ರದ ಲೇಪ ಆದರೂ ಸಹಿತ ಮಧುರ ಜೇನರಸ ತುಂಬಿ ತುಂಬಿ ಮೊಗೆ ಮೊಗೆದು ಕುಡಿದಂಥ ಅನುಭವ ಕೇಳುಗರಿಗೆ. ಜ್ಞಾನ ಎತ್ತರವನ್ನು ಅನಾಯಾಸವಾಗಿ ಹೆಂಗೆ ಏರಬೇಕು, ಜ್ಞಾನದ ತುದಿಯನ್ನು ಹೆಂಗೆ ಏರ್ಬೇಕಂಥೇಳಿ ಸರಳವಾಗಿ ಹೇಳುವಂಥ ವಾಕ್ಚಾತುರ್ಯ ಸಿದ್ಧಾರೂಢರಲ್ಲಿ. ಮತ್ತು ವೈರಾಗ್ಯದ ವೈಭವವು ವಿಜೃಂಭಿಸುವಂತೆ ಮನಸ್ಸಿನೊಳಗೆ ಅವರು ಮಾಡ್ತಿದ್ರಂತೆ. ಅಧ್ಯಾತ್ಮದ ಅತ್ಯಂತ ಸೂಕ್ಷ್ಮ ರಹಸ್ಯಗಳನ್ನು ಅತೀ ಸರಳವಾಗಿ ಸ್ವಾರಸ್ಯಕರವಾಗಿ ಮುಮುಕ್ಷುಗಳಿಗೆ ಬೋಧನೆ ಮಾಡ್ತಿದ್ರು. ಅದಕ್ಕಾಗಿ ಅವರ ವಚನವನ್ನು, ಅವರ ಒಂದು ಪ್ರವಚನವನ್ನು ಕೇಳಬೇಕಂಥೇಳಿ ಸಾವಿರಾರು ಜನ ಕೂಡಾಕತ್ರು. ಅವರ ಕಣ್ಣುಗಳೊಳಗೆ ಪಾರಮಾರ್ಥಿಕ ಶಕ್ತಿ ತುಂಬಿತ್ತು. ಎದುರಿಗೆ ಇದ್ದಂಥ ವ್ಯಕ್ತಿಗಳ ಒಳ ಹೊರಗೆಲ್ಲವನ್ನು ಜಾಲಾಡಿಸಿವರು ನೋಡುವಂಥ ಸೂಕ್ಷ್ಮ ಪ್ರಜ್ಞೆ ಅವರೊಳಗಿತ್ತು. ಯಾವಾಗಲೂ ಸಹಿತ ಅವರ ಕಣ್ಣುಗಳು ಕ್ಷ ಕಿರಣದ ಹಂಗೆ ಕಾರ್ಯವನ್ನು ಮಾಡ್ತಿದ್ರು ಅಂತ ನೋಡ್ರಿ. ಇದು ಯಾರಿಗೆ ಸಾಧ್ಯ ಐತಿ? ವಿಶ್ವ ಹೃದಯಿಗೆ ಮಾತ್ರ ಸಾಧ್ಯ ಐತಿ. ಪಂಚಮಹಾಭೂತಗಳ ಮೂಗುದಾರವನ್ನು ಯಾರು ಹಿಡಿದಾರೋ ಅವರಿಗೆ ಮಾತ್ರ ಇದು ಸಾಧ್ಯವೈತಿ. ಸಿದ್ಧಾರೂಢರ ಮುಂದೆ ಬಂದು ನಿಂತರ ಅವರ ಕಣ್ಣಿಗೆ ಜನ್ಮ ಜನ್ಮಾಂತರಗಳ ದೃಶ್ಯಗಳು ಕಂಡುಬಿಡ್ತಿದ್ವು ಅಂತ ನೋಡ್ರಿ, ಯಾರ ಬಂದ್ರೂ ಸಹಿತ. ಅದಕ್ಕೆ ಅನುಗುಣವಾಗಿ ಅವರ ಲೀಲೆಗಳನ್ನು ಸಹಿತ ನಡೆದವು. ಸಿದ್ಧಾರೂಢರ ಕೀರ್ತಿ ದೇಶದ ತುಂಬ ಹರಡಾಕತ್ತು. ರಾಜಭೋಗದಲ್ಲಿದ್ದರೂ ಯೋಗ ಬೀಜ ಮೊಳತಿತ್ತು ಒಬ್ಬ ಯುವಕನಿಗೆ ಅಂತ ಹೇಳ್ತಾರೆ. ಒಬ್ಬ ಯುವಕ ಅವ ರಾಜಭೋಗದೊಳಗನ ಇತ್ತ, ಆದ್ರೆ ಅವನೊಳಗೆ ಬೀಜದ ಒಂದು ಯೋಗ ಯೋಗದ ಬೀಜ ಮೊಳಕೆ ಒಡೆದಿತ್ತು. ಜ್ಞಾನ ಕ್ಷುದೆಯಿಂದ ಬಳಲಿ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರುವಿನ ಶೋಧದಲ್ಲಿ ಇದ್ದ ಆತ ಒಂದು ದಿನ ಮನೆ ಬಿಟ್ಟು ಹೊರಟ. ಸುಂದರ ಶರೀರ ಸೌಷ್ಠವ ಆ ಕಾಯಕ ಯುವಕ ತನ್ನಲ್ಲಿ ತಾನು ಮಗ್ನನಾಗಿ ಹಾಡುತ್ತಾ ಮೈ ಮರೆತು ಕಾಲು ಕರೆದಂತ ನಡೆಯುತ್ತಾ ದೂರದಿಂದ ಬಂದ ಅಂತ ಹೇಳ್ತಾರೆ. ದೂರದಿಂದ ಒಬ್ಬ ಯುವಕ, ದೊಡ್ಡ ಶ್ರೀಮಂತ, ರಾಜ ಪೋಷಾಕಧಾರಿಯಾಗಿ ನಡ್ಕೋತ ಬರಾಕತ್ತಾನ. ಜ್ಞಾನವನ್ನು ಪಡ್ಕೊಳ್ಬೇಕನ್ನುವಂಥ ಹಂಬಲ ಅವನಿಗೆ. ಅದ ಸಮಯದೊಳಗೆ ಎಲ್ಲಿ ಕಾಲ ಹೊಕ್ಕವ ಅಲ್ಲಿ ಹೊಕ್ಕಿದ್ದವ. ನಡ್ಕೋತ ನಡ್ಕೋತ ಕಡೀಕ್ ಒಂದು ದಿನ ಎಲ್ಲಿ ಬಂದ ಅಂದ್ರೆ ಸಿದ್ಧಾರೂಢರ ಮಠಕ್ಕೆ ಬಂದ. ಅಲ್ಲಿ ಸಿದ್ಧಾರೂಢರು ಏನು ಮಾಡಾಕತ್ತಿದ್ರಂದ್ರೆ ಭಕ್ತರಿಗೆ ಉಪದೇಶ ಮಾಡಾಕತ್ತಿದ್ರು. ಯಾವಾಗ ಅವ್ರನ್ನ ನೋಡಿದ ಅವಾಗಲ್ಲೊಂದು ಆ ಸಿದ್ಧಾರೂಢರ ದೃಷ್ಟಿಯ ತೀಕ್ಷ್ಣತೆಯನ್ನು ಕಂಡ. ಅವರ ಕಣ್ಣೊಳಗೆ ಕಣ್ಣಿಟ್ಟು ನೋಡುವಂತಹ ಧೈರ್ಯವಾಗಲಿಲ್ಲ. ಆದರೂ ಸಹಿತ ಓಹೋ ಕಣ್ಣು ಮುಚ್ಚಬೇಕಂದ, ಮುಚ್ಚಬಾರ್ದಂತ ಒಮ್ಮೆ ಅಂದ. ಮುಚ್ಚಾಕೂ ಆಗೋದಿಲ್ಲ, ಬಿಚ್ಚಾಕೂ ಆಗೋದಿಲ್ಲ. ನೋಡಿದಂತೆ ಒಡಲಲ್ಲಿ ಆನಂದದ ಹೆಗ್ಗಡಲು ತುಂಬಿ ತುಂಬಿ ಮೊರೆದಂಥ ಆನಂದ ತುಂಬೈತಿ. ಅವರ ದೃಷ್ಟಿ ಒಳಗೆ ದೃಷ್ಟಿ ಇಟ್ಟು ನೋಡಾಕನೂ ಆಗವಲ್ತು, ಬಿಡಾಕನೂ ಆಗವಲ್ತು.
ಅರಸುವ ಬಳ್ಳಿ ಕಾಲಿಗೆ ತೊಡರಿದೆ. ಇದೇ ನನಗೆ ಬೇಕಾಗಿತ್ತು, ಆ ಆನಂದವೇ ನಾನು ಭವಿಸಿದ್ದು. ಸರಿ, ನನ್ನ ಸಂಚಾರಕ್ಕೆ, ನನ್ನ ವಿಚಾರಕ್ಕೆ, ನನ್ನ ಆಚಾರಕ್ಕೆ ಇಲ್ಲಿ ಪೂರ್ಣ ವಿರಾಮ ಅಂತ ಅಂದ ಯುವಕ. ಇಷ್ಟು ದಿವಸ ನಾ ತಿರುಗಾಡಿದ್ದು ಸಾರ್ಥಕವಾಯಿತು. ಇನ್ನು ನನ್ನ ಸಂಚಾರ ಮುಗೀತು, ನನ್ನ ವಿಚಾರನೂ ಮುಗೀತು, ಇಲ್ಲೇ ನನ್ನ ಜೀವನದ ಅಂತ್ಯ ಅಂಥೇಳಿ ಬರೀ ಒಂದು ದೃಷ್ಟಿ ಒಳಗೆ ಆ ಯುವಕ ಮನಗಂಡ. ಏನೂ ಅನ್ನಲಿಲ್ಲ, ಸುಮ್ಮನೆ ಬಂದ ಕ್ಯಾರ ಏನು ಮಾಡಿದ ಅಂದ್ರೆ ಸಿದ್ಧಾರೂಢರಿಗೆ ದೀರ್ಘದಂಡ ನಮಸ್ಕಾರ ಮಾಡಿ ದೂರ ಬದಿಗೆ ನಿಂತ. ಆದರೆ ಸಿದ್ಧಾರೂಢರ ದೃಷ್ಟಿ ಮಾತ್ರ ಅವನ ಮೇಲನ ಕೇಂದ್ರೀಕೃತವಾಗಿತ್ತು. ಅವರ ಒಂದು ದೃಷ್ಟಿಯ ತೀಕ್ಷ್ಣತೆಗೆ ಅವನ ಮನಸ್ಸ ನಡುಗುತ್ತಿತ್ತಂತ ನೋಡ್ರಿ. ಅವನ ಸ್ಥಿತಿ ಹಾರಿ ಬಳಿಗೆ ಬಂದ ಹಕ್ಕಿಯ ರೆಕ್ಕೆಗಳನ್ನು ಕಿತ್ತಂಗಾಗಿತ್ತಂತ. ಹಾರಿ ಬಂದ ತನ್ನ ಹಂತಕ್ಕೆ ಬಂದಿದ್ದ ರೆಕ್ಕೆ ಹಕ್ಕಿ ಕಿತ್ತ ಇದು ರೆಕ್ಕೆಯನ್ನು ಕಿತ್ತಂಗಾಗಿತ್ತಂತ. ಕುಸುಮದ ದಳಗಳನ್ನು ತೆಗೆದೊಗೆದು ಬರೀ ದೇಟಷ್ಟ ಉಳ್ದಂಗಾಗಿತ್ತಂತ ನೋಡ್ರಿ ಆ ಯುವಕಗ ಸಿದ್ಧಾರೂಢರು ನೋಡಿದ ಕೂಡಲೇ. ನನ್ನ ಬಾಳಿನ ಸರ್ವ ಪುಟಗಳನ್ನು ಬರಬರನೇ ಓದಿಬಿಟ್ರನಪ್ಪ ಸಿದ್ಧಾರೂಢರು ಅಂತ ಮನುಷ್ಯನಾಗ ಅಂತಿದ್ದಂತ. ಆವಾಗ ಸಿದ್ಧಾರೂಢರು ಒಂದು ಮಾತು ಕೇಳಿದರು, ಯಾರು ನೀನು ಅಂತ ಕೇಳಿದರು. ಅಲ್ಲಿ ಬೆಳಕಿನ ಪ್ರಶ್ನೆಗೆ ಕತ್ತಲೆಯ ಸೆರಗು ಹಿಡಿದ ತರುಣ ತಡಕಾಡಿದ, ಹುಡುಕಾಡಿದ. ಸಿದ್ಧರ ಕಂಗಳಲ್ಲಿ ಚಿಮ್ಮಿದ ಬೆಳಗಿನಿಂದ ಆಸೆ ಮೂಡಿತು. ತಲೆಬಾಗಿ ಕೈ ಮುಗಿದ. ಜೋಡಿಸಿದ ಕೈ ಬೆರಳುಗಳು ಕಮಲದ ಮೊಗ್ಗನ್ನು ನೆನಪಿಸಿಕೊಡ್ತಿದ್ವು ಅಂತ ಹೇಳ್ತಾರೆ. ಬಹಳ ವರ್ಣನೆ ಮಾಡಿದಾರೆ. ಕೈ ಮುಕ್ಕೊಂಡೇನು ನಿಂತಿದ್ದ, ಕಮಲದ ಮೊಗ್ಗನ್ನು ನೋಡಿದಂಗೆ ಆಕ್ಕಿತ್ತಂತೆ. ಸಿದ್ಧರ ಬಳಿದ ಕುಳಿತಂಥ ಶಿಷ್ಯ ಸಮೂಹಕ್ಕೆ ಅಚ್ಚರಿ. ಒಮ್ಮೆ ಸಿದ್ಧಾರೂಢರನ್ನು ನೋಡ್ತಾರ, ಒಮ್ಮೆ ಆ ಯುವಕನನ್ನು ನೋಡ್ತಾರೆ. ಕಡೀಕ ಯುವಕ ಉತ್ತರ ಕೊಟ್ಟ ಏನಂದ್ರೆ, ಅದನ್ನು ತಿಳಿಬೇಕಂಥೇಳಿ ತಮ್ಮ ಹಂತಕ್ಕೆ ಬಂದೆ ತಂದೆ ಅಂತ ಅಂದ. ಸಿದ್ಧರು ಮನದೊಳಗನ ಭಲೆ ಅಂದ್ರವ್ರು. ಆದರೆ ಉಳಿದವ್ರಂದರು, ಎಷ್ಟು ಒರಟದಾನ, ಎಷ್ಟು ಉದ್ದಟದಾನ, ಎಷ್ಟು ಅಹಂಕಾರಿ ಅದಾನ ಇವ, ಬರೋಬ್ಬರಿ ಉತ್ತರ ಕೊಡೋದು ಬಿಟ್ಟು ಎಷ್ಟು ಸೊಕ್ಕಿನಿಂದ ಮಾಡಿದ ಅಂತ ಅಂದರು.
ಸಿದ್ಧರು ತಮ್ಮ ಅಂತರಂಗದಲ್ಲಾದ ಮೆಚ್ಚುಗೆಯನ್ನು ಹೊರಗೆ ತೋರುಗೊಡ್ಲಿಲ್ಲ. ಅಪ್ಪಟ ಚಿನ್ನ ಅನ್ನೋದನ್ನು ತೋರಿಸ್ಕೊಡ್ಬೇಕಾಗಿತ್ತು. ಅಲ್ಲಿ ಹೇಳ್ತಾರೆ ಏನಂದ್ರೆ, ತಾಡನ, ಘರ್ಷಣ, ಛೇದನ, ತಾಪನ ಕ್ರಿಯೆಗಳು. ಬಂಗಾರವನ್ನು ಗುರುತು ಹಚ್ಚಬೇಕಾದ್ರೆ ಬಡಿದು ನೋಡ್ತಾರಂತ ತಾಡನ ಮಾಡಿ, ತಿಕ್ಕಿ ನೋಡ್ತಾರಂತ ಘರ್ಷಣ ಮಾಡಿ, ಕತ್ತರಿಸಿ ನೋಡ್ತಾರಂತ ಛೇದನ ಮಾಡಿ, ಬೆಂಕಿ ಒಳಗೆ ಹಾಕಿ ನೋಡ್ತಾರಂತ ತಾಪನ ಮಾಡಿ. ಹಂಗೆ ಇವ ನಿಜವಾದ ಮುಮುಕ್ಷು ಅದಾನನ್ನೋದನ್ನು ತೋರಿಸ್ಕೊಡ್ಬೇಕಾಗಿತ್ತು. ಅದಕ್ಕೆ ಅವಗೇನು ಹೆಚ್ಚಿಗೆ ಮಾತಾಡಲಿಲ್ಲ. ಅಲ್ಲಿಂದ ಉಪದೇಶ ಮುಗಿಸಿ ಸಿದ್ಧಾರೂಢರು ಹೋಗ್ಬಿಟ್ರು. ತನ್ನೂರು ತೊರೆದು ಮನೆ ಮಾರು ಮರೆತು ದೂರ ದೂರ ದಾರಿ ಸವೆಸಿ ಬಂದಾಗ ಆ ಕರುಣೆಯ ಕಡಲು ಕೇವಲ ಕೇವಲ ಕೈಮಾರಿನ ಅಂತರದಲ್ಲಿ ತನ್ನ ಜೀವನದ ಜರಿ ತೊರೆದು ಈ ಪೂರ್ಣ ಸಾಗರದಲ್ಲಿ ಧುಮ್ಮಿಕ್ಕಬೇಕು. ಈ ಬ್ರಹ್ಮಾಂಡ ಬೆಳಕನ್ನು ಮಿಂಚನ್ನು ವಿಶ್ವಕ್ಕೆಲ್ಲ ಹಂಚಬೇಕು. ಆ ಶ್ರೀಮಂತ ಯುವಕ ನಿಂತಲ್ಲಿ ನಿಂತು ಪ್ರತಿಜ್ಞೆಗೈದ. ಪರೀಕ್ಷೆಗೂ ಪ್ರತಿಜ್ಞೆಗೂ ಆ ಪರ್ವಕಾಲದಲ್ಲಿ ಚಕಮಕಿ ನಡೆಯಿತು. ಒಂಥರ ಪ್ರತಿಜ್ಞೆನ ಮಾಡಿಬಿಟ್ಟ ಯುವಕ. ಏನಂದ್ರೆ, ನಾ ಬಯಸಿ ಬಂದಂತಹ ಕರುಣೆಯ ಸಾಗರ ಬರೀ ಒಂದು ಮಾರ ಅಂತರದೊಳಗೈತಿ, ಆದ್ರೆ ಅದನ್ನು ಹೋಗಿ ಸೇರಬೇಕಾದ್ರೆ ಪರೀಕ್ಷೆ ನಡೆಸಿದಾನ ನಮ್ಮಪ್ಪ, ಆ ಪರೀಕ್ಷೆ ಒಳಗೆ ಗೆಲ್ಲಬೇಕಂತೇಳಿ ಮನುಷ್ಯನೊಳಗೆ ಸಂಕಲ್ಪ ಮಾಡಿದ ಆ ಯುವಕ. ಮುಂದೆ ಒಂದು ಹರಕ ಚಾಪಿ, ಒಂದು ಮಗಿ, ಒಂದು ಪರ್ಯಾಣ ಆ ಯುವಕನಿಗೆ ಕೊಟ್ಟರು ಸಿದ್ಧಾರೂಢರು. ಕೊಟ್ಟ ಹೇಳಿ ಕಳಿಸಿರ್ತಾರೆ ಏನಂದ್ರೆ, ಎಂದ ಈ ಚಾಪಿ ಮತ್ತು ಮಗಿ ಈ ಪರ್ಯಾಣ ಇದರೊಳಗಿಂದ ಯಾವ್ದಾರು ಒಂದು ಕಳೀತಪ್ಪ ಅಂದ್ರೆ ಅವತ್ತನ ನಮ್ಮ ಮಠದಿಂದ ಅವನ ಹೊರಗೆ ಹಾಕ್ತೀವಂತ ಹೇಳಂತ ಹೇಳಿ ಕೊಟ್ಟು ಕಳಿಸಿದ್ರು. ಹರಕ ಚಾಪಿ, ಒಂದು ಒಡಕ ಮಗಿ, ಒಡಕ ಪರ್ಯಾಣ ಅದನ್ನು ತೊಗೊಂಡು ಸುಮ್ಮನೆ ಜತನ ಮಾಡ್ಕೊತ ಕುಂತ ಆ ಶ್ರೀಮಂತ ಯುವಕ. ನೋಡ್ರಿ, ರಾಜ ದರ್ಬಾರದೊಳಗಿದ್ದರೂ ಸಹಿತ ಹರಕ ಚಾಪಿ ಮಗಿ ಪರ್ಯಾಣ ಹಿಡ್ಕೊಳ್ಳುವಂಥ ಪರಿಸ್ಥಿತಿ ಬಂತು. ಆದ್ರೂ ಸಹಿತ ಅದನ್ನು ಭಾಳ ಪ್ರೀತಿಯಿಂದ ಜೋಪಾನ ಮಾಡಿದ. ಕೆಲವು ಜನ ದುಷ್ಟರು ಹೆಂಗರೆ ಮಾಡಿ ಆ ಗಡಿಗೆಯರೇ, ಆ ಪರ್ಯಾಣರೇ, ಆ ಚಾಪಿಯರೇ ಕಸ್ಕೋಬೇಕಂತಿದ್ರಂತ. ಆದ್ರೆ ರಾತ್ರಿ ಎರಡು ಮೂರು ಗಂಟೆಗೆ ಹೋದರೂ ಸಹಿತ ಅವನು ಹಿಡ್ಕೊಂಡನ ಕುಂತು ಬಿಡ್ತಿದ್ದಂಥ ಯುವಕ. ಮುಂದೆ ಒಂದು ದಿವಸ ಪುಣ್ಯ ಗಟ್ಟಿ ಆತು. ನಿರುಪಾದಪ್ಪನನ್ನು ಕರೆದ ಸಿದ್ಧಾರೂಢರು ಹೇಳ್ತಾರೆ, ಆ ಯುವಕನನ್ನು ಕರ್ಕೊಂಬರಪ್ಪ ಅಂಥೇಳಿ ಗುರುಪಾದಯ್ಯ ಗುರುಪಾದಯ್ಯನನ್ನು ಕರೆದು ಹೇಳ್ತಾರೆ. ಆವಾಗ ಗುರುಪಾದಯ್ಯ ಬಂದು ಅಪ್ಪಾರು ಕರೆಯಕತ್ತಾರ, ಬರಬೇಕಂತ ಅಂತ ಹೇಳಿದ ಆ ಯುವಕಗೆ. ನನ್ನನ್ನು ಅಂತಂದರು. ಹ್ಞೂ, ನಿಮ್ಮನ್ನು ಯಾಕೆ ಆಶ್ಚರ್ಯ ಆತನ ಅಂದ ಗುರುಪಾದಯ್ಯ. ಆಶ್ಚರ್ಯವಾದ ಆನಂದದಿಂದ ನೈ ನನ್ನ ಮೈ ನಡಗಾಕತ್ತಿತ್ತು ಓಪ, ಆಶ್ಚರ್ಯ ಅಷ್ಟೇ ಅಲ್ಲ ಅಂತಂದ ಯುವಕ. ಆವಾಗ ಸಿದ್ಧಘನಾನಂದ ಸ್ವಾಮಿ ಸಮಾಧಿ ಶಯನ ಮಂದಿರ, ಅಲ್ಲಿ ಸಿದ್ಧಾರೂಢರೊಳಗೆ ಕುಂತಿದ್ರು. ಆ ಗುರುಪಾದಯ್ಯ ಹೇಳಿದ, ಒಳಗೆ ಅಪ್ಪೋರು ಕುಂತಾರ, ಹೋಗಿ ಭೇಟಿಯಾಗಿ ಬಾ ಅಂದ. ಸಿದ್ಧಾರೂಢರು ಮಂಚದ ಮೇಲೆ ಕುಂತಿದ್ರು. ಯುವಕ ಹೋಗಿದಾನ, ಕಣ್ಣೊಳಗ ನೀರ ತುಂಬಿದವ. ಸಾಷ್ಟಾಂಗ ನಮಸ್ಕಾರ ಮಾಡಿ ಕಣ್ಣೀರು ಸುರಿಸ್ಕೋತ ಕೈ ಮುಗಿದು ಸಿದ್ಧಾರೂಢರ ಮುಂದೆ ಕುಂತ. ಸಾಷ್ಟಾಂಗ ಮಾಡಿ ಎದ್ದು ಕುಂತ. ಆವಾಗ ಸಿದ್ಧಾರೂಢರನ್ನ ಮಾತು ಕೇಳಿದ್ರಂತ, ನಮಾಜ್ ಮಾಡಿದೆವೋ ಏನು ನಮಸ್ಕಾರ ಮಾಡಿದೆವೋ ಅಂತ ಕೇಳಿದ್ರು ಅವ್ರು. ಆ ಅಲ್ಲಾ ಈಶ್ವರ ಎರಡೂ ನೀವೇ ಆಗಿರುವಾಗ ನಮಾಜ್ ಮಾಡಿದರೂ ಅಷ್ಟ, ನಮನ ಮಾಡಿದರೂ ಅಷ್ಟ ತಂದೆ ಅಂತ ಆ ಯುವಕ ಉತ್ತರ ಕೊಟ್ಟ. ಜಾತಿ ಸಂಸ್ಕಾರ ಐತಿನ ಅನ್ಕೊಂಡ್ಯಾಳ ಅಂತಂದ್ರೆ ಸಿದ್ಧಾರೂಢರು. ಬ್ರಹ್ಮಸ್ಪರ್ಶದಲ್ಲಿ ಜಾತಿ ಭೇದಗಳು ಕಿತ್ತೆದ್ದು ಓಡಿ ಹೋಗಿದವಪ್ಪ ತಂದೆ ಅಂತ ಅಂದವ. ಮತ್ತೆ ಯಪ್ಪ, ನಿಮ್ಮ ಸಂಘ ಆದ ಕೂಡಲೇ ಜಾತಿ ಭೇದ ಅನ್ನೋದು ಕಿತ್ತು ಹೋಗಿಬಿಟ್ಟತ್ರಿ ಅಂತಂದ. ಆಶ್ರಮದಾಗ ಬಹಳ ಸೇವಾ ಮಾಡಿದಂತಲ್ಲೋ ಅಂತಂದ್ರಂತ. ಹನುಮಂತ ಗಿರಿಗಳ ನೆತ್ತಿ ತರೋದಕ್ಕೂ ಅಳಿಲು ಮಳಲನ್ನು ತಂದು ಜಾಡಿಸೋದಕ್ಕೂ ವ್ಯತ್ಯಾಸ ಐತಿಲ್ರಪ್ಪ ಅಂತ ಕೇಳಿದ. ಮತ್ತೆ ಹನುಮಂತ ಗುಡ್ಡನ ಹೊತ್ಕೊಂಡು ಬರ್ತಿದ್ದ, ನಾ ಒಂದೀಟು ತಂದು ಜಾಡಿಸಿದಂತ ಅಳಿಲ್ರಪ್ಪ ಅಂತ ಅಂದ. ಹಂಗಾರ ಇವ ಜಾನದಾನಂತ ಗೊತ್ತಾತು ಸಿದ್ಧಾರೂಢರಿಗೆ. ಮತ್ತು ನಿನ್ನೊಳಗೆ ವಿವೇಕ ತುಂಬಿತ್ಲ ಸಾಕಲ್ಲ ಮುಕ್ತಿಗೆ, ಮತ್ತೆ ಯಾಕೆ ಇಲ್ಲಿ ಬಂದಿ ಅಂತ ಕೇಳಿದರು. ಆವಾಗ ಇಲ್ಲಿ ಬಂದು ನೀ ಸೇವಾ ಮಾಡೋದೆಲ್ಲ ವ್ಯರ್ಥ ಆಕತ್ತೆ ನೋಡು, ಸಾಕಷ್ಟು ವಿವೇಕ ಇದಿ ನೀನು ಅಂದರು. ಆವಾಗ ಅದು ವ್ಯರ್ಥ ಹೆಂಗೆ ಆಕತ್ತಂದೆ, ಪಾರಮಾರ್ಥಕ್ಕೆ ಸಹಾಯ ಆಗತೈತಿ ಅಂತ ಅಂದ. ಸರಿ, ವಿರತಿ ವಿವೇಕ ಎರಡು ಸಾಕಲ್ಲ, ಮತ್ತೇನು ಬೇಕು ಸಾಧನ ಮಾಡಕ್ಕಂತ ಮತ್ತೆ ಹೊಳ್ಳಿ ಕೇಳಿದರು. ಅವಾಗಪ್ಪ, ಈ ಎಲ್ಲ ಇಲ್ಲದೆ ಮೋಕ್ಷ ಪಡೆಯುವನೆಂಬ ಮಾತು ನೀರಿಲ್ಲದ ನದಿ ಹರಿದು ಬಂದಂಗ, ಬಳ್ಳಿ ಇಲ್ಲದ ಹೂ ಬಿಟ್ಟಂಗ ಯಪ್ಪ ಅಂತಂದ. ಸರಿ ಸರಿ, ನೀ ಹೇಳೋದು ವೇದಾಂತ ದುರ್ಗಮವಾದಂಥ ಮಾರ್ಗ ತಿಳಿದು ಆ ಆನಂದ ಪ್ರಾಪ್ತಿ ಮಾಡಿಕೊಳ್ಳುವ ಸಾಹಸದ ಕೆಲಸ. ಆದರೆ ತರುಣ, ಆನಂದ ಪ್ರಾಪ್ತಿಗೆ ಇನ್ನೂ ಹಲವಾರು ಮಾರ್ಗಗಳು ಅದಾವು, ಹೇಳಿದ್ರೆ ಕೇಳಿ ಧನ್ಯನಾಕ್ಕಂತಂದೆ ಅಂತ ಅಂದ. ಮತ್ತ ನೋಡು, ನೀನು ನನ್ನ ಆಪ್ತನೆಂದು ಗುಟ್ಟಾಗಿ ಈ ಮಾತು ನಿನಗೆ ಹೇಳಾಕತ್ತೇನೆ. ತಂತ್ರಶಾಸ್ತ್ರ ಯಮಳಶಾಸ್ತ್ರಗಳನ್ನು ನಿನಗೆ ಹೇಳಿಕೊಡ್ತೀನಿ, ಅದರಿಂದ ಎಷ್ಟೋ ಸಿದ್ಧಿಗಳು ಕೈವಶ ಆಕ್ಕವು. ಮತ್ತು ಜನವಶ, ರಾಜವಶ, ಸ್ತ್ರೀವಶ, ಸಂಪತ್ತು, ಧನ ಕನಕ, ನೀ ಏನು ಬೀಡ್ತಿ ಅದೆಲ್ಲ ಆಕ್ಕತಿ, ನಿನ್ನ ಕಾಲಿಗೆ ಬಂದು ಬೀಳ್ತೈತಿ, ಅದನ್ನು ಕೊಡ್ತೇನೆ, ಸುಮ್ಮನೆ ತೊಗೊಂಡು ಬಿಡು ಅಂತ ಸಿದ್ಧಾರೂಢರಂದರು. ಆವಾಗ ಕ್ಷಮಿಸ್ತಂದೆ, ತಾವು ಹೇಳಿರುವಂಥ ಆ ಎಲ್ಲ ಸಿದ್ಧಿಗಳು ಇಹದೊಳಗೆ ಮಾತ್ರ ಸುಖ ಕೊಡ್ತಾವ್ರಿ, ಆದರೆ ಪಾರಮಾರ್ಥಿಕ ಸುಖವನ್ನು ಅವಕ್ಕೆ ಕೊಡೋಕೆ ಸಾಧ್ಯ ಇಲ್ಲ ಅಂತಂದ. ಸರಿ, ಹಂಗಾರೆ ಪರದೊಳಗೆ ದುಃಖ ಆಕತ್ತಂತಿ ಹೌದಲ್ಲೋ, ಅದಕ್ಕೆ ನಿನಗೇನು ಮಾಡ್ತೀನಿ, ಉಪಾಸನೆ ಯೋಗ ಸಾಧನೆಗಳನ್ನು ಹೇಳಿಕೊಡ್ತೀನಿ, ಅದರಿಂದ ನೀ ಸ್ವರ್ಗಕ್ಕೆ ಹೋಗ್ಬೋದಪ್ಪ ಅಂತಂದರು. ಮಾಪ್ ಮಾಡು ತಂದೆ ಅಂತಂದ. ಪುಣ್ಯ ಕ್ಷೀಣಿಸಿದ ಮ್ಯಾಲ ಪುನಃ ನರಜನ್ಮ ಬರ್ತೈತಂತ ಹೇಳ್ತಾರೆ, ಅಂಥ ಪುಣ್ಯ ನನಗೆ ಬ್ಯಾಡ. ಯತೇಹ ಕರ್ಮುಚಿತ ಲೋಕ್ತಾ ಕ್ಷೀಯತೆ ತತ್ವೈವಾಮುತ್ರ ಕರ್ಮುಚಿತ ಲೋಕಾಹ ಕ್ಷೀಯಂತೆ ಅಂತ. ಪುಣ್ಯ ತೀರ್ಥಂದ್ರೆ ಮತ್ತೆ ಭೂಮಿಗೆ ಇಳತೈತಂತ, ನನಗೆ ಅಂಥದ್ದು ಬ್ಯಾಡಪ್ಪ ಅಂದ. ಸಿದ್ಧಾರೂಢರಂದರು, ಹೋಗಲಿ, ಪರಲೋಕ ಕಂಡಾರ ಯಾರಪ್ಪ, ಈ ಲೋಕದೊಳಗೆ ಸದ್ಯ ನಿನಗೆ ಅತ್ಯಂತ ಪ್ರಿಯವಾದಂಥ ವಸ್ತುಗಳನ್ನು ಸಂಪಾದಿಸಿಕೊಂಡು ಅತ್ಯಂತ ಸುಖವನ್ನು ನಿನಗೆ ಹೊಂದುವಂತಹ ದಾರಿಯನ್ನು ಹೇಳಿಕೊಡ್ತೀನಿ. ವ್ಯರ್ಥವಾಗಿ ಕಾಣದ ಮೋಕ್ಷವನ್ನು ಕಲ್ಪಿಸಿ ಬಳಲ್ತಿ ಯಾಕಪ್ಪ ಅಂತ ಸಿದ್ಧಾರೂಢರು ಕೇಳಿದರು. ಆವಾಗ ಏನು ಮಾಡ್ತಾನಂದ್ರೆ, ಬಿಜ್ಜ ಗ್ರಂಥಿ ಬಿಚ್ಚಿ ನುಚ್ಚು ನೂರಾಯಿತು. ಯಾರ್ದು? ಕಬೀರದಾಸರದು. ನ ಕರ್ಮನ ನ ಪ್ರಜೆಯ ನ ಧನೇನ ನ ಬಹುಶ್ರುತೇನ ತ್ಯಾಗೇನೈಕ್ಯೆ ಅಮೃತತ್ವ ಮಾನುಷುಹು. ಯಪ್ಪ, ನಾವು ಎಷ್ಟು ಪುಣ್ಯದ ಕೆಲಸ ಮಾಡಿದ್ರೂ, ಎಷ್ಟು ಯಾತ್ರಾದಿಗಳನ್ನು ಮಾಡಿದರು, ಇದರಿಂದ ನಮಗೆ ಮೋಕ್ಷ ಸಿಗುವುದಿಲ್ಲ ತಂದೆ, ತ್ಯಾಗ ಮಾತ್ರದಿಂದ ಸುಖ ಸಿಗತೈತೆ ಅಂತ ಹೇಳ್ತಾರೆ. ಅದಕ್ಕೆ ನಾವೊಬ್ಬ ತ್ಯಾಗಿ ಆಗಬೇಕಷ್ಟ, ನಿನ್ನ ಕರುಣೆ ಬೇಕಾಗಿತ್ತು ನನಗಷ್ಟ.
ಹುಟ್ಟು ಸಾವನ್ನು ಮೆಟ್ಟಿ ನಿಲ್ಲುವ ಬಗೆಯ ತಿಳಿಸು, ಫಲ ಪದಗಳಾಚೆಯ ನಿರಾಳತೆಯಲ್ಲಿ ನಿಲ್ಲಿಸು, ಕಾಲವನ್ನು ವಿಶ್ವವನ್ನು ಬ್ರಹ್ಮ ಬ್ರಹ್ಮಾಂಡಗಳನ್ನು ಒಳಗೊಂಡಂತಹ ಮಹಾಬಯಲಿನಲ್ಲಿ ನನ್ನನ್ನು ಮುಹೂರ್ತಗೊಳಿಸು. ಆದರೆ ಆದರೆ ತಂದೆ ಗುರುವೇ, ನನ್ನ ಉಸಿರೇ ನೀನು, ನನ್ನ ಜೀವನವೇ ನೀನು ಅಂತಂದುಬಿಟ್ಟ. ಇಷ್ಟ ನೋಡಿದ ಸಿದ್ಧಾರೂಢರಿಗೆ ಗೊತ್ತಾತು ಇವ ಯೋಗ್ಯದಾನಂತ ಹೇಳಿ ತಿಳ್ಕೊಂಡು ನಗಾಕತ್ರು. ಗಟ್ಟಿಗೆ ಸಿದ್ಧಾರೂಢರ ಪಾದ ಹಿಡಿದು ಮತ್ತೆ ಕಣ್ಣೀರು ಸುರಿಸಾಕತ್ತ ಯುವಕ. ಮ್ಯಾಲೆ ಎಬ್ಬಿಸಿ ಅವನ ಗಟ್ಟಿಯಾಗಿ ಅಪ್ಪಿಕೊಂಡ್ರು ಸಿದ್ಧಾರೂಢರು. ಇದನ್ನೆಲ್ಲ ನೋಡಾಕತ್ತಿದ್ರು. ಬೆಲ್ಲಕ್ಕೆ ಬೆಲ್ಲ ಮುತ್ತಿದಂಗೆ ಆತಂತ ನೋಡ್ರಿ, ದೀಪವನ್ನು ದೀಪ ಕೂಡಿದಂಗೆ ಆತಂತ ಅವರಿಬ್ಬರು ಅಪ್ಪಿಕೊಂಡಾಗ. ಆವಾಗ ಸಿದ್ಧಾರೂಢರು ಕೇಳ್ತಾರೆ, ಮೊದಲೇನು ಕೇಳಿದ್ರು, ನೀ ಯಾರಂತ ಕೇಳಿದರು, ಇವತ್ತು ಕೇಳಾಕತ್ತಾರ ನಿನ್ನ ಹೆಸರು ಏನಂತ ಹೇಳ್ಕಾರ. ಆವಾಗ ಮರೆಯುವಿನ ಜನ್ಮದಲ್ಲಿ ಅದು ಮರೆತು ಹೋಗಿದೆ ತಂದೆ ಅಂತ ಅಂದ ಯುವಕ ನೋಡ್ರಿ. ಯಪ್ಪ, ಮೊದಲು ಇಲ್ಲಿ ಬಂದಾಗ ನೆನಪಿತ್ತು, ಆದ್ರೆ ನಿನ್ನ ಜೊತೆಗೆ ಆತ್ಮಚಿಂತನೆಯನ್ನು ನಡೆಸಿದಾಗ ಈ ಲೌಕಿಕ ಹೆಸರು ಮರೆತು ಹೋಗೈತಿ ಅಂತಂದರು. ಅದಕ್ಕೆ ನೀವ ಏನು ಕುರುಹಿಟ್ಟು ಕರಿತೀರೋ ಕರೀರಿ ಅಂತಂದ ಯುವಕ. ಓ ಕಬೀರಾ ಕಬೀರಾ, ಓ ತಂದೆ ಅಂತಂದ್ರಂತ. ಇಸ್ನಾಮ್ ಅಚ್ಚಾ ಹೈನಾ ಅಂತ ಸಿದ್ಧಾರೂಢರು ಕೇಳಿದ್ರಂತ ನೋಡ್ರಿ. ಇಸ್ನಾಮ್ ಅಚ್ಚಾ ಹೈನಾ ಅಂತಂದ್ರಂತ. ಬಹುತ್ ಅಚ್ಚಾ ಹೈ ಅಬ್ಬು ಅಂತಂದ ಆ ಯುವಕ. ಅವ ಮತ್ತಾರೂ ಅಲ್ಲ, ಸೈಯದ್ ಅಮೀನ್ ಅಂತ ಹೇಳಿಕಾರ. ಆ ಒಂದು ಆದೋನಿ ನವಾಬರ ವಂಶಸ್ಥನಾಗಿ ಬಳ್ಳಾರಿ ಮುಖಾಂತರವಾಗಿ ನಡ್ಕೋತ ಸಿದ್ಧಾರೂಢರ ಮಠಕ್ಕೆ ಬಂದಂಥ ಪುಣ್ಯಾತ್ಮ. ಅವನ ಮುಂದೆ ಸಿದ್ಧಾರೂಢರ ಪರಮ ಭಕ್ತ ಶಿಷ್ಯ, ಸಿದ್ಧಾರೂಢರನ್ನ ಬಿಟ್ಟರೆ ಎರಡನೆಯ ಮಹಾಜ್ಞಾನಿ ಯಾರಾದರೂ ಹುಬ್ಬಳ್ಳಿಯ ಒಳಗಿದ್ರೆ ಅವರ ಕಬೀರದಾಸರಂತಾದರು. ಅಂಥ ವಿಷಯವನ್ನು ತಿಳಿಸಿದಾರ. ಇದರಿಂದ ನಮ್ಮೊಳಗಿದ್ದಂಥ ಜ್ಞಾನವನ್ನು ಕಳ್ಕೊಂಡು ನಾವು ಮುಕ್ತರಾಗೋಣ.